Join us as we unveil this literary gem and be among the first to get our hands on a copy.
ಬಾಗಲಕೋಟೆಯ ನವನಗರದ ಬಾಪೂಜಿ ಬ್ಯಾಂಕ್ನ ಕೇಂದ್ರ ಕಚೇರಿಯ ಸಭಾಭವನದಲ್ಲಿ ಜಾಜಿ ಮಲ್ಲಿಗೆ ಕವಿ ಡಾಕ್ಟರ್ ಸತ್ಯಾನಂದ ಪಾತ್ರೋಟಿಯವರ ತಾನು ಕವಿತೆಯಾಗಿ ನನ್ನನ್ನು ಕವಿತೆಯಾಗಿಸಿದಳು ಹಾಗೂ ಬಟಾಬಯಲು ಎಂಬ ಎರಡು ಕೃತಿಗಳ ಲೋಕಾರ್ಪಣೆ ಕಾರ್ಯಕ್ರಮ ಜರುಗಿತು.
Join us in join us we unveil this literary gem and be among the first to get our
ಮಾಜಿ ಸಚಿವರಾದ ಎಸ್ R Patil ಅವರ ಪತ್ನಿ ಉಮಾ ಪಾಟೀಲ್ ಹಾಗೂ ಶಕುಂತಲಾ ಬಿಕೆ ಹಿರೇಮಠ್ ಅವರು ಕೃತಿಗಳನ್ನು ಲೋಕಾರ್ಪಣೆಗೊಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾಧಿಕಾರಿ ಮಾತನಾಡಿ, ಕೃತಕ ಸಾಹಿತಿಗಳು ಮತ್ತು ವನ ಪ್ರತಿಷ್ಠೆಗೆ ಸಾಹಿತ್ಯವನ್ನು ಬಳಸಿಕೊಳ್ಳುವವರಲ್ಲಿ ಏನನ್ನೂ ಕಾಣಲು ಸಾಧ್ಯವಿಲ್ಲ. ಆದರೆ ಸಹಜತೆಯಿಂದ ಕವಿಯಾದವರಲ್ಲಿ ತಾಯ್ತನದ ಹೃದಯ ಇರುತ್ತದೆ. ಒಳ್ಳೆಯ ಗುಣಗಳು ಹಾಗೂ ಸಾರ್ಥಕ ಬದುಕು ಅವರಲ್ಲಿ ಇರುತ್ತದೆ. ಅಂತಹ ಕವಿಗಳ ಕೃತಿಗಳನ್ನು ಪ್ರತಿಯೊಬ್ಬರೂ ಓದಬೇಕು. ಈ ಕೃತಿಗಳಿಂದ ಇವರಿಗೆ ಕವಿ ಚಕ್ರವರ್ತಿ ಸ್ಥಾನ ದೊರೆಯುವಂತಾಗಲಿ ಎಂದು ಶುಭ ಹಾರೈಸಿದರು.
ಬಹುದು ಯಾರದ್ದೇ ಈಗ ಅವರ ಅನುಭವ ಅವರಿಗೆ ಅಷ್ಟೇ ಸೀಮಿತ ಅಲ್ಲ, ಅಥವಾ ಅವರು ಅವರೊಬ್ಬ ತಾಯಿಯನ್ನೇ ನೋಡಿ ಅದನ್ನು ಬರ್ದಿಲ್ಲ. ಈಗ ಅವ್ರು ಮಾತಾಡುವಾಗನೇ ಹೇಳಿದ್ರು, ಎಣಿಸಿ ಅವರು ಹತ್ತಿರದ ಆರು ಜನ ತಾಯಂದಿರು ಹೇಳಿದ್ದಾರೆ. ಆದರೆ ಹೊರತಾಗಿ ಕೂಡ ಅವರು ನೂರಾರು ಜನ ತಾಯಿಯಂದಿರನ್ನ ಸಂಪರ್ಕ ಮಾಡಿರ್ತಾರೆ, ಆ ಗುಣಗಳನ್ನ ನೋಡಿರ್ತಾರೆ, ಅದನ್ನ ಅನುಭವಿಸಿರ್ತಾರೆ. ನಾವು ಕೂಡ ಅಲ್ವಾ, ಎಲ್ಲಿ ನಮ್ಮ ತಾಯಿ ಒಂದಷ್ಟು ಎಷ್ಟು ದಿನದವರೆಗೆ ಅಥವಾ ಒಂದು ಹಂತದವರೆಗೆ ಅವರು ನಮ್ಮನ್ನ ರಕ್ಷಣೆ ಮಾಡ್ತಾರೆ. ಪ್ರತಿದಿನ ನಾವು ಹಲವಾರು ತಾಯಂದಿರ ಒಂದು ಗುಣಗಳನ್ನ ಅಥವಾ ಅವರ ಕರುಣೆಯನ್ನ, ಅವರ ಪ್ರೀತಿಯನ್ನ ಯಾರದೋ ರೂಪದಲ್ಲಿ ಯಾವುದೋ ರೂಪದಲ್ಲಿ ಪಡೆದೇ ಇರ್ತೀವಿ. ಆ ಥರ ಪಡೀಲಾರ್ದವ್ರು ಯಾರೂ ಇರೋದಿಲ್ಲ. ಅವ್ರ ಸಂಬಂಧಿಕರೇ ಆಗ್ಬೇಕು ಅಥವಾ ಸ್ನೇಹಿತರೇ ಆಗ್ಬೇಕು ಅಂತಲ್ಲ, ನಮ್ಗೆ ಅಪರಿಚಿತರು ಕೂಡ ತಾಯ್ತನದ ಪ್ರೀತಿಯನ್ನ ಕೊಟ್ಟು ಹೋಗಿರ್ತಾರೆ. ಆ ದಿನವನ್ನ ನಾವು ನೋಡೋ ಅವ್ರಿಗೆ ಎಷ್ಟು ಅದನ್ನ ನಾವು ಫೀಲ್ ಮಾಡಿರ್ತೀವಿ, ಅವ್ರು ನಮ್ಗೆ ಕೇರ್ ಮಾಡಿದ್ದು ಅಥವಾ ಅವ್ರು ನಮ್ಗೆ ಒಳ್ಳೆ ಮಾತಾಡಿದ್ದು. ಈ ಥರ ಒಂದು ತಾಯ್ತನದ ಪರಿಮಳವನ್ನ ಇವೆರಡು ಕೃತಿಗಳು ನಮ್ಮ ಎದೆಯಲ್ಲಿ ಅರಳಿಸ್ತವೆ ಅಂತ ನಾನು ಭಾವಿಸ್ತೀನಿ. ಇಲ್ಲಿವರೆಗೆ ಅವರು.
ಐದು ನಿಮಿಷದ ಹಿಂದೆ ಉತ್ತರದ ಬಟಾಬಯಲು ಬಯಲಿಗೂ ಜೀವಕಳೆ ತಂದ ನನ್ನವ್ವ ಬಯಲಿನಲ್ಲಿ ಬಟಾಬಯಲಾಗಿ ಹರಿದು ಬಿಟ್ಟಳು.
ಜಾಜಿ ಮಲ್ಲಿಗೆ ಕವಿ ಸತ್ಯಾನಂದ ಪಾತ್ರೋಟಿ ಮಾತನಾಡಿ, ಸಂಕಷ್ಟ, ಅವಮಾನ, ಬಡತನ, ಹಸಿವೆಯಿಂದಲೇ ಕವನಗಳು ಹುಟ್ಟಲು ಸಾಧ್ಯ.
ತಾನು ಕವಿತೆಯಾಗಿ ತನ್ನನ್ನು.
ಹಸಿವೆಗೆ ಜಾತಿ, ಮತ, ವರ್ಣ ಭೇದವಿಲ್ಲ. ಅಂತಹ ಹಸಿವೆಯಿಂದಲೇ ನನ್ನ ಈ ಕವನ ಹುಟ್ಟಿಕೊಂಡಿದೆ ಎಂದರು. ನನಗೆ ಜೀವ ಕೊಟ್ಟವಳು ಒಬ್ಬ ತಾಯಿಯಾಗಿರಬಹುದು, ಆದರೆ ತುತ್ತು ಕೊಟ್ಟು ನಾನು ಇಲ್ಲಿಯವರೆಗೆ ಸಾಧನೆ ಮಾಡಲು ಒಟ್ಟು ಆರು ಜನ ಮಹಿಳೆಯರು ಕಾರಣೀಕೃತರಾಗಿದ್ದು, ಈ ಎಲ್ಲರೂ ನನಗೆ ತಾಯಂದಿರ ಸಮಾನರಾದ ಕಾರಣ ನನಗೆ ಒಟ್ಟು ಆರು ತಾಯಂದಿರು ಎಂದರು.
ಇಂಥ ಜೋಡಿ ಬಹುಶಃ ನನಗೆ ಸಿಕ್ಕಿದ್ದು ನಾನು ಪುಣ್ಯವಂತ ಅಲ್ಲ, ನಾನು ಮನುಷ್ಯನಾಗಿ, ನಾನು ಬಹುಶಃ ಮನುಷ್ಯನಾಗಿದ್ದೇ ಇಂಥವರ ಸಹವಾಸದಿಂದ. ಯಾಕಂದ್ರೆ ಇವತ್ತು ಮನುಷ್ಯ ಮನುಷ್ಯ ಆಗಿ ಉಳಿದಿಲ್ಲ, ಮನುಷ್ಯ ಮನುಷ್ಯ ಆಗಿ ಉಳಿದಿಲ್ಲ. ಆದರೆ ಇಂಥವರು ನನ್ನಲ್ಲಿ ಮಾನವೀಯ ಗುಣಗಳನ್ನು ಬೆಳೆಸಿದಾರಲ್ಲ, ಅದು ನನಗೆ ಸಂತೋಷವನ್ನುಂಟು ಮಾಡಿದೆ. ಹಾಗಾಗಿ ಕನ್ನಡ ಬಸವಣ್ಣನ ತತ್ವ, ಬಸವಣ್ಣನ ಸಿದ್ಧಾಂತ, ಅದಕ್ಕೆ ನಾನು ನಿನ್ನೆ ಆಲೋಚನೆ ಬಂದು ಏನಂದ್ರೆ ಕೊನೆಯ ಎರಡು ಮಾತುಗಳನ್ನು ಮಾತಾಡಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಏನಂದ್ರೆ ಕನ್ನಡದ ಅಸ್ಮಿತೆಯನ್ನು ದಾಟಿ ಪಂಪ ಮತ್ತು ಬಸವಣ್ಣ ಜಗತ್ತಿನ ಎರಡು ಮಹಾಕಾವ್ಯಗಳಾಗಿವೆ. ನಾವು ಯಾರು ವಿಚಾರ ಮಾಡ್ತಿಲ್ಲ ಅದ್ರ ಬಗ್ಗೆ. ಎರಡು, ನಾವು ಭಾರತಕ್ಕೆ ರಾಮಾಯಣ ಮಹಾಭಾರತ ಅಂತೀವಿ, ಬೇರೆ ಬೇರೆ ದೇಶಗಳಿಗೆ ಮಹಾಕಾವ್ಯಗಳಂತೀವಿ. ಆದರೆ ಕನ್ನಡದ ಮಹಾಕಾವ್ಯಗಳು ಯಾವುವು ಅಂತಂದ್ರೆ ಬಸವಣ್ಣ ಮತ್ತು ಇದು ಪಂಪ ಮತ್ತು ಬಸವಣ್ಣ. ಯಾಕೆಂತಂದ್ರೆ ಮನುಷ್ಯರನ್ನ ಪ್ರೀತಿಸಿದರು.
ಕರ್ನಾಟಕ ಲೇಖಕಿಯರ ಸಂಘದ ಜಿಲ್ಲಾಧ್ಯಕ್ಷೆಯಾದ ಡಾಕ್ಟರ್ ಲಲಿತಾ ಹೊಸಪ್ಯಾಟಿ ಹಾಗೂ ಪ್ರಾಧ್ಯಾಪಕರಾದ ಡಾಕ್ಟರ್ ಸುಮಂಗಲಾ ಮೇಟಿ ಎರಡು ಕೃತಿಗಳ ವಿಮರ್ಶೆ ಮಾಡಿದರು. ಇಳಕಲ್ಲದ ಚಿತ್ತರ್ಗಿ ಸಂಸ್ಥಾನ ಮಠದ ಗುರುಮಹಾಂತ ಸ್ವಾಮೀಜಿಯವರು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು.
ಹೇಳಬಲ್ಲೆ. ಅದು ಯಾವುದರ ಮೂಲಕವಾಗಿ ಅಂದ್ರೆ ತಾಯಿಯ ಮೂಲಕವಾಗಿ. ತಾಯಿ ಮಕ್ಕಳನ್ನ ಪ್ರೀತಿಸುವ ತಾಯಿಂದ್ರು ಸಾಕಷ್ಟು ಸಿಗ್ತಾರೆ ನಿಮ್ಗೆ. ಮಕ್ಕಳನ್ನು ಪ್ರೀತಿಸುವ ಅವರು ತಾಯಿ ಅಂದ್ರೆ ಆಕಿನ್ನ ಅದು ಕರ್ತವ್ಯ, ಆಕಿ ಕರುಳು ಹರಿದು ಏನ್ ಮಾಡಿರ್ತಾಳೆ ಅಂದ್ರೆ ಹಾಗೆ ಪ್ರೀತಿಸ್ತಾಳೆ. ಆದರೆ ಮಕ್ಕಳು ತಾಯಿಯಾಗಿ, ಕವಿ ತಾಯಿಯಾಗಿ, ಕವಿ ತಾನು ಮಗುವಾಗಿದ್ದಾಗಿಂದೆಲ್ಲ ಬರ್ದ್ಬಿಡ್ತಾನೆ, ದೊಡ್ಡವನು ಆದಾಗೆ ತಾಯಿಯನ್ನ ಮಗುವಾಗಿ ಪ್ರೀತಿಸೋದೇನೈತಲ್ಲ, ತಾಯಿಯನ್ನ ತಾಯಿಯಾಗಿ ನೋಡದೇನೆ ತಾನೇ ಒಂದು ತಾಯಿಯಾಗಿ ಮಗುವನ್ನ ನೋಡೋದೈತಲ್ಲ, ಅದು ಎಲ್ಲರಿಗೂ ಬರಲ್ಲ. ಅದು ನಾನು ಇದ್ದೀನಿ, ನಾನು ನನ್ನ ತಾಯಿಗೆ ತಾಯಿ ಅನ್ನೋದನ್ನ ತೋರಿಸ್ಕೊಟ್ಟಿರುವಂತಹ ಕವಿತೆ ಯಾವ್ದಾದ್ರು ಇದ್ರೆ ಅದು ಯಾವ್ದು ಅಂದ್ರೆ ತಾನು ಕವಿತೆಯಾಗಿ ನನ್ನನ್ನು ಕವಿಯಾಗಿಸಿದಳು.
ಹತ್ತೊಂಬತ್ತು ನೂರ ತೊಂಬತ್ತರ ಸಮಯದ ಒಳಗಡೆ ಯಾವ ಕವಿಯನ್ನ ನಾವು ಇವತ್ತು ಕೂಡ ಜಾಜಿ ಮಲ್ಲಿಗೆ ಕವಿ, ಜಾಜಿ ಮಲ್ಲಿಗೆ ಕವಿ ಅಂತ ಹೇಳಿ ಹೇಳ್ತಾ ಇದೀವಲ್ಲ, ಅಂತಹ ಒಂದು ಜಾಜಿ ಮಲ್ಲಿಗೆ ಅನ್ನುವಂತಹ ಕವನ ಸಂಕಲನದ ಕರಡು ಪ್ರತಿಯನ್ನ ಅವರು ಕಳಿಸ್ತಾ ಇದ್ದಾರೆ ಮುದ್ದಣ್ಣ ಸಾಹಿತ್ಯ ಪ್ರಶಸ್ತಿಗೆ. ಆದ್ರೆ ದುರದೃಷ್ಟ ಎಂತದ್ದು ಅಂತಂದ್ರೆ ಅಂತಹ ಒಂದು ಒಳ್ಳೆಯ ಕೃತಿಗೆ ಅಲ್ಲಿ ಮುದ್ದಣ್ಣ ಸಾಹಿತ್ಯ ಪ್ರಶಸ್ತಿ ಸಿಗೋದಿಲ್ಲ. ಅದಕ್ಕೆ ಕಾರಣ ಏನು ಅಂತಂದ್ರೆ ತಾರತಮ್ಯ. ಆ ತಾರತಮ್ಯಗಳ ಬಲಿಯೊಳಗೆ ಸಿಕ್ಕಾಕೊಂಡಿರುವಂತಹ ಕವಿಗಳಿಗೆ ಇಪ್ಪತ್ತೊಂಬತ್ತು ವರ್ಷಗಳ ನಂತರವಾದರೂ ಕೂಡ ಈ ಒಂದು ಬಟಾಬೈಲು ಕೃತಿಗೆ ನಮ್ಗೆ ಒಂದು ಮುದ್ದಣ್ಣ ಸಾಹಿತ್ಯ ಪ್ರಶಸ್ತಿ ಸಿಕ್ತಲ್ಲ ಅನ್ನುವಂತಹ ಒಂದು ಸಮಾಧಾನ ಒಂದು ಕಡೆಗೆ ಆದ್ರೆ, ಇನ್ನೊಂದು ಕಡೆಗೆ ನಮ್ಗೆ ದುಃಖ ಆಗ್ತೈತಿ. ಯಾಕೆ ಅಂತಂದ್ರೆ ಯಾವ ಜಾಜಿ ಮಲ್ಲಿಗೆಯ ಕರಡು ಪ್ರತಿ ಇದೆಯಲ್ಲ, ಆ ಜಾಜಿ ಮಲ್ಲಿಗೆಯ ಕಡು ಕರಡು ಪ್ರತಿ ಅದು ಅದರಲ್ಲಿರುವಂತಹ ಕವನಗಳು ಇಡೀ ನಾಡಿನ ತುಂಬೆಲ್ಲ ಜನ ಮನಗಳಲ್ಲಿ, ಮೂಲೆ ಮೂಲೆಗಳಲ್ಲಿ, ಮನೆ ಮನೆಗಳಿಗೆ, ಮನಸ್ಸು ಮನಸ್ಸುಗಳಿಗೆ ಮುಟ್ಟಿದಂತಹ ಒಂದು ಕವನ ಸಂಕಲನ ಅದು.
ಇವತ್ತು ಸಮಾಜದಲ್ಲಿ ಇಷ್ಟೊಂದು ಅಸಂಸ್ಕಾರವಂತ ಸಮಾಜ ಆಗೈತಿ. ಅದರಲ್ಲಿ ವಿಶೇಷವಾಗಿ ಇವತ್ತಿನ ದಿವಸ ಈ ಫ್ಯಾಷನ್ ಲೋಕಕ್ಕೆ ಜನ ಬೀಳ್ತಾರೆ. ಫ್ಯಾಷನ್ ಲೋಕಕ್ಕೆ ಜನ ಬಿದ್ದು ಅವಶ್ಯಕತೆವಾಗಿರ್ತಕ್ಕ ಹಣ ಅವಶ್ಯಕವಾಗಿ ಬೇಕಾಗತಿ. ಈ ಹಣದ ಅವಶ್ಯಕತೆಗಾಗಿ ಏನೇನೋ ತಾಯಿ ತಂದೆಗಳಿಗೆ ಕಾಟ ಕೊಡ್ತಾರೆ, ತೊಂದರೆ ಕೊಡ್ತಾರೆ. ಇದ್ದದ್ರಲ್ಲಿ ಬದುಕಾಕ ಆಗಂಗಿಲ್ಲ, ಎಷ್ಟೈತೋ ಅಷ್ಟರಲ್ಲಿ ಬದುಕಾಕ ಆಗಂಗಿಲ್ಲ. ಅದನ್ನ ಹೆಚ್ಚಿನ ಆಸೆ ಆಮಿಷಗಾಗಿ ತಾಯಿಯನ್ನು ಪೀಡಿಸ್ತಾರೆ, ತಾಯಿ ಅಂತಲೇ ತಾಯಿಯನ್ನು ಹೊಡಿತಾರೆ, ಬಡಿತಾರೆ, ಇದ್ದ ರೊಕ್ಕ ಎಲ್ಲ ಕಿತ್ಕೊಂಡ್ ಬರ್ತಾರೆ. ಯಾಕಂತಂದ್ರೆ ಈ ಈ ಫ್ಯಾಷನ್ ಲೋಕಕ್ಕೆ ಮನುಷ್ಯ ಮರಳಾಗ್ಬಿಟ್ಟಾನೆ. ಅದಕ್ಕಾಗಿ ತಾಯಿಗೆ ಏನ್ ನೋವು ಕೊಡ್ತೇನೆ ಅಂತ ಅದು ಆಗಂಗಿಲ್ಲ, ಒಟ್ಟು ಅವ್ನ ರೊಕ್ಕ ಕಿತ್ಕೊಂಡು ಹೋಗ್ಬೇಕು, ತಾಯಿ ಅಂತೇಳಿ ರೊಕ್ಕ ಕಿತ್ಕೊಂಡು ಹೋಗ್ಬೇಕು. ಇದು ಒಂದ ಅವನಿಗೆ ಗೊತ್ತೈತಿ. ಆದ್ರೆ ತಾಯಿ ಏನ್ ಮಾಡ್ತಾಳೆ ಅಂದ್ರೆ, ಮಗ ಅಲ್ಲ, ಹೊಟ್ಟೆಲಿ ಹುಟ್ಟಿದ ಮಗ, ಮತ್ತೆ ಇನ್ಯಾರಿಗೆ ಕೊಡ್ಲ ಅಂತಂದು ಏನಾರ ಯಾಕೆ ಆಗ್ಲಕ್ಕ ಕೊಟ್ಟು ಬಿಡ್ತಾಳೆ.
ಸಮಾರಂಭದಲ್ಲಿ ಮಹಿಳೆಯರೇ ವೇದಿಕೆ ಮೇಲೆ ಇರುವುದು ವಿಶೇಷವಾಗಿತ್ತು. ಎಸ್ ಆರ್ ಪಾಟೀಲ್ ಅವರ ಪತ್ನಿ ವೇದಿಕೆ ಮೇಲೆ ಇದ್ದರೆ ಎಸ್ ಆರ್ ಪಾಟೀಲ್ ಪ್ರೇಕ್ಷಕರಂತೆ ಮುಂದಿನ ಸಾಲಿನಲ್ಲಿ ಕುಳಿತುಕೊಂಡು ಸಮಾರಂಭದ ವೀಕ್ಷಣೆ ಮಾಡಿ ಗಮನ ಸೆಳೆದರು. T V ten news, Bagalkot.